ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನರವರ ಸ್ಮರಣೆಯನ್ನು ಮಾಡುತ್ತಾ ಈ ಒಂದು ಕಾರ್ಯಕ್ರಮವನ್ನು ನಾವು ಹುಳಿಯಾರಿನಲ್ಲಿ ನಾವು ಏನು ಹೋರಾಟದ ಶಿಕ್ಷಣ ಸಂಘಟನೆ ಹೋರಾಟ ಏನು ಮಾಡ್ಕೊಂಬಂದು ಅಂಬೇಡ್ಕರ್ ಮತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪಣ ಮತ್ತು ಮಾದಿಗ ದಂಡೋರ ಇವೆರಡು ಜಂಟಿಯಾಗಿ ಇವತ್ತು ನಾವು ಮೀಸಲಾತಿ ಬಗ್ಗೆ ಇಡೀ ನಾವು ಹೋರಾಟವನ್ನು ಮಾಡ್ತಿದ್ದೀವಿ ರಾಜ್ಯಾದ್ಯಂತ. ಇವತ್ತು ನಮಗೆ ನಾವು ಹೋರಾಟದ ಫಲವಾಗಿ ನಮ್ಮ Supreme Court six to five six to one ಪ್ರಮಾಣದಲ್ಲಿ ಇವತ್ತು ನಾವು ನಮಗೆ ಸುಪ್ರೀಂ ಕೋರ್ಟ್ ಮಾದಿಗ ಮೀಸಲಾತಿ ಬಗ್ಗೆ ಎ ಜೆ ಸದಾಶಿವರವನ್ನ ನಾವು ಜಾರಿಗೆ ಮಾಡಲೇಬೇಕಂತೇಳಿ ನಮ್ಮ ಸುಪ್ರೀಂ ಕೋರ್ಟು ಆದೇಶವನ್ನು ಹೊರಡಿಸಿದೆ. ಅದರ ಪರವಾಗಿ ನಾವು ಎಲ್ಲ Huliyaru ದಲಿತ ಸಂಘಟನೆಗಳು, ದಲಿತವಾಣಿ ಸಹಾಯ ಅಧ್ಯಕ್ಷರುಗಳು, ನಮ್ಮ ಎಲ್ಲ ಪದಾಧಿಕಾರಿಗಳು ಇವತ್ತು ನಾವು Huliyaru ಹೋಬಳಿಯ ಪರವಾಗಿ, ಸಂಘಟನೆ ಪರವಾಗಿ ನಾವು ಇವತ್ತು ಅದನ್ನು ಸ್ವಾಗತಿಸ್ತಾ ನಾವು ಅದಕ್ಕೆ ನಮಗೆ ಸಂತೋಷವನ್ನು ತಂದಿದೆ ಅಂತ ಹೇಳಿ ಸಂದರ್ಭದಲ್ಲಿ ನಾವು ಆಚರಣೆ ಮಾಡ್ತೀವಿ ಎಲ್ಲ ಸಂಘಟನೆ. ನನ್ನ ಈ ಕಾರ್ಯಕ್ರಮವನ್ನು ಮುಗಿಸ್ತೀನಿ. ಇಲ್ಲಿ ಮುಗಿಸ್ತೀನಿ.
ಗುರುವಾರ ನಡೆದಂತಹ ಸುಪ್ರೀಂ ಕೋರ್ಟ್ನ ತೀರ್ಪಿನಲ್ಲಿ ಒಳ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ನೂರ ಒಂದು ಜಾತಿಗಳು ಈ ಭಾರತ ದೇಶದಲ್ಲಿ ಬರ್ತಂತಹ ಪರಿಶಿಷ್ಟ ಜಾತಿಯವರು ಒಳ ವರ್ಗೀಕರಣತಿ ವರ್ಗೀಕರಣ ವರ್ಗೀಕರಣಕ್ಕೋಸ್ಕರ ಸತತವಾಗಿ ಮೂವತ್ತು ದಶಕಗಳ ಅಂದ್ರೆ ಮೂರು ದಶಕಗಳ ಮೂವತ್ತೈದು ವರ್ಷಗಳ ಕಾಲ ಹೋರಾಟವನ್ನ ಮಾಡಿ ಹಲವಾರು ಜೀವದಾನಗಳನ್ನ ಮಾಡುವಂತ ಮುಖಾಂತರ ಇವತ್ತು ಈ ದೇಶದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಬಹುಸಂಖ್ಯಾತರಾಗಿರುವಂತಹ ಮಾದಿಗ ಜನಾಂಗಕ್ಕೆ ಇವತ್ತು ಚಂದ್ರಚೂಡ್ ಏನು ಸುಪ್ರೀಂ ಜಸ್ಟಿಸ್ ಆಗಿರುವಂತಹ ಚಂದ್ರಚೂಡ್ ಅವರು ಕೂಡ ಇವತ್ತು ನಮಗೆ ಏಳು ಜನ ಸದಸ್ಯ ಪೀಠದಲ್ಲಿ ಇವತ್ತು ಪ್ರತಿ ರಾಜ್ಯದಲ್ಲೂ ಆಯಾ ಸರ್ಕಾರಗಳು ಒಳ ಮೀಸಲಾತಿ ವರ್ಗೀಕರಣವನ್ನು ಮಾಡ್ಬೇಕಂತ ಹೇಳಿ ಒಕ್ಕೂರ್ಲಿಂದ ಇವತ್ತು ಗುರುವಾರ ನಮಗೆ ಒಂದು ತೀರ್ಪನ್ನು ನೀಡಿದೆ. ಆ ತೀರ್ಪಿನ ತರುವಾಯ ನಾವು ಈ ಸಮುದಾಯದ ಬಹುಸಂಖ್ಯಾತರಾದ ಮಾದಿಗರು ನಾವೆಲ್ಲರೂ ಸೇರಿಕೊಂಡು ಈ ಒಂದು ಒಳ ಮೀಸಲಾತಿ ಸ- ವರ್ಗೀಕರಣ ಆಗಿರುವ ಸಂತೋಷವನ್ನು, ವಿಜೃಂಭಣೆಯನ್ನು ನಾವು ಇವತ್ತು Huliyaru ಹೋಬಳಿನಲ್ಲಿ ನಾವು ಆಚರಣೆ ಮಾಡ್ತಾ ಇದೀವಿ. ಆದರೆ ನನ್ನ ಒಂದು ಸಂದೇಶ ಏನೆಂದರೆ, ಇವತ್ತು ಏನು ಮೀಸಲಾತಿಯನ್ನು ಋಣದಲ್ಲಿರುವಂತ ಎಲ್ಲ ಪರಿಶಿಷ್ಟ ಜಾತಿಯವರು ಕೂಡ ಇವತ್ತು ಒಳ ಮೀಸಲಾತಿಯನ್ನು ಒಪ್ಕೊಬೇಕು ಮತ್ತು ಇವತ್ತು ರಾಜ್ಯ ಸರ್ಕಾರಗಳು ಇವತ್ತು ಒಳ ಮೀಸಲಾತಿಯನ್ನು ಕೂಡಲೇ ಅವರು ಜಾರಿ ಮಾಡಿ ಇವತ್ತು ಅನ್ಯಾಯ ಮತ್ತು ಅಸ್ಪೃಶ್ಯತೆಯಲ್ಲಿ ನೊಂದಿರುವಂತಹ ಮಾದಿಗ ಸಮುದಾಯಕ್ಕೆ ನ್ಯಾಯವನ್ನು ಕೊಡಿಸ್ಬೇಕಂತ ಹೇಳ್ತಾ ನನ್ನ ಮಾತುಗಳನ್ನ ಹೇಳ್ತೀನಿ. ಜೈ ಭೀಮ್.
ಸರ್, ಈಗ ಮೊನ್ನೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಸುಮಾರು ಈ ಹೋರಾಟ ಮೂವತ್ತೈದು ವರ್ಷಗಳಿಂದ ಸತತವಾಗಿ ಹೋರಾಟವನ್ನು ಮಾಡ್ಕೊಂಡ್ ಬಂದಿದ್ವಿ. ಆದ್ರೆ ನಮ್ಮಲ್ಲೇನೆ ಏನಾಗಿತ್ತು ಅಂದ್ರೆ, ನಮ್ಮ ಶಂಕರ್ ಅವರು ಹೇಳ್ದಂಗೆ ನೂರ ಒಂದು ಜಾತಿಗಳನ್ನ ಒಂದು ತಟ್ಟೆಯಲ್ಲಿ ಇಟ್ಬಿಟ್ಟು ಅದನ್ನ ನೀವೆಲ್ಲರೂ ಹಂಚ್ಕೊಂಡ್ ತಿನ್ನಿ ಅನ್ನತಕ್ಕಂಥ ಒಂದು ಭಾವನೆಯನ್ನ ಮಾಡಿದ್ರು. ಆದ್ರೆ ಇತ್ತೀಚೆಗೆ ನಮ್ಮ ಸಮುದಾಯಕ್ಕೆ ಅಂದ್ರೆ ಏನು ಅನ್ಟಚಬಲ್ ಅಂತ ಏನಿದೀವಿ ವಲಯ ಮತ್ತು ಮಾದಿಗ, ಈ ಸಮುದಾಯಗಳಿಗೆ ಅನ್ಯಾಯ ಆಗ್ತಾ ಇದೆ ಅನ್ನತಕ್ಕಂಥದ್ದು ಇಡೀ ದೇಶದಾದ್ಯಂತ ಎಲ್ಲರಿಗೂ ಗೊತ್ತಿತ್ತು. ಆದ್ರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಈ ಮಾದಿಗ ಸಮುದಾಯದವರು ಇದನ್ನು ಮನಗಂಡು ಮೂವತ್ತೈದು ವರ್ಷಗಳಿಂದ ಹೋರಾಟವನ್ನು ಮಾಡಿ ಸುಮಾರು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಹುಟ್ಟಿದ ಸ್ಥಳದಿಂದ ಬೆಂಗಳೂರು ಕಬ್ಬನ್ ಪಾರ್ಕ್ವರೆಗೂ ಸಹ ಪ- ಪಾದಯಾತ್ರೆಯಲ್ಲಿ ಬಂದು ಈ ಹೋರಾಟವನ್ನು ಮಾಡಿತ್ತು. ಆದ್ರೆ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಏನ್ ಮಾಡಿದ್ರು ಅಂತಂದ್ರೆ, ಅದನ್ನ ನಾವು ಜಾರಿಗೊಳಿಸ್ತೀವಿ ಅಂತ ಹೇಳಿ ಅದನ್ನ ಅಷ್ಟಕ್ಕೆ ಮೊಟಕುಗೊಳಿಸಿರು. ಆದ್ರೆ ಇವೆಲ್ಲವನ್ನು ಮೀರಿ ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಮಾಡೋದ್ರಿಂದ ಇಡೀ ನಮ್ಮ Huliyaru ಹೋಬಳಿಲಿರ್ತಕ್ಕಂಥ ಎಲ್ಲಾ ಸಂಘಟನೆಯ ಪದಾಧಿಕಾರಿಗಳು ಸೇರ್ಕೊಂಡು ಇವತ್ತು ಒಕ್ಕೂರಿನಿಂದ ಈ ಸಂಭ್ರಮಾಚರಣೆಯನ್ನ ಈ ಮುಖಾಂತರ ಆಚರಿಸ್ತಾ ಇದ್ದೀವಿ.
ಸಂಘದ ಮೀಸಲಾತಿಗೋಸ್ಕರ
ಇಲ್ಲೇ ಮಾತಾಡ್ತೀರಪ್ಪ. ನೀವು ಮಾತಾಡ.
ಈ ಒಂದು ಸುಪ್ರೀಂ ಕೋರ್ಟ್ ಆದೇಶದಿಂದ ನಮ್ಮ ರಾಜ್ಯದ ಜನತೆಗೆ ಬಹಳ ಖುಷಿ ತಂದಿದೆ. ಏನಪ್ಪಾ ಅಂದ್ರೆ, ನಾವೆಲ್ಲ ಎಜುಕೇಶನ್ ಮಾಡಿ ಇವತ್ತು ಮನೆ ಕುಂತಿದ್ದೀವಿ ಅಪಾಯಿಂಟ್ ಕೆಲಸದಲ್ಲಿ. ಏಕೆಂದ್ರೆ ವರ್ಗೀಕರಣ ಆಗಿರಲ್ಲ. ನಾವು ಇವತ್ತು ಮೀಸಲಾತಿ ಒದ್ದಾಗಿ ಇವತ್ತು ಕೆಲಸದ ಮನೆ ಕುಂತಿದ್ದೀವಿ. ನಮ್ಮ ಮಕ್ಕಳು ಮುಂದೆ ಭವಿಷ್ಯಕಾರ ಒಳ್ಳೇದಾಗಲಿ ಅಂತ ಹೇಳ್ತಾ ಖುಷಿ ಪಡ್ತೀನಿ.
ಸಣ್ಣ ಮಾತಾಡು ಮಹಿಳಾ ಅಧ್ಯಕ್ಷ. ಎ ಜೆ ಸದಾಶಿವ ವರದಿಗೆ.